ನಮಸ್ಕಾರ ಗೆಳೆಯರೆ, welcome to PM's Classes. ಈ ವಿಡಿಯೋದ ಒಳಗಡೆ ನಾವು ಎರಡನೇ ಟೆಸ್ಟನ್ನು ಏನು ಕಂಡಕ್ಟ್ ಮಾಡಿದ್ವಿ ವೀರಬಹದ್ದೂರ್ ಹೆಂಜಾ ನಾಯಕ್ ಸೇನಾಪೂರ್ವ ತರಬೇತಿ ಶಾಲೆ ಮಾಜಾಳಿ ಕಾರವಾರದಲ್ಲಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಮ್ಯಾಥ್ಸ್ ಪೋರ್ಷನಿಂದ ಅದರ ಒಂದು ಸೊಲ್ಯೂಷನ್ಸನ್ನು ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇ ಪ್ರಶ್ನೆ ಏನಿದೆ ನೋಡಿ, ಈ ಕೆಳಗಿನ ಯಾವ ಸಂಖ್ಯೆಯು ಎರಡರಿಂದ ಭಾಗಿಸಲ್ಪಡುತ್ತದೆ? ಎರಡರಿಂದ ಭಾಗಿಸಲ್ಪಡುವಂಥ ಸಂಖ್ಯೆಗಳು ಇದೇನಾಗಿರುತ್ತೆ, ನಾರ್ಮಲ್ ಆಗಿ ಇವುಗಳನ್ನು ನಾವು ಸಮ ಸಂಖ್ಯೆಗಳು ಅಥವಾ ಇವನ್ ನಂಬರ್ಸ್ ಅಂತ ಕರಿತೀವಿ. ಇವನ್ ನಂಬರ್ಸ್ ಆದರೆ ಏನಾಗಿರಬೇಕು, ಲಾಸ್ಟಲ್ಲಿ ಅಂದರೆ ಬಿಡಿ ಸ್ಥಾನದಲ್ಲಿ 0 ಇರಬೇಕು, 2 ಇರಬೇಕು, 4 ಇರಬೇಕು, 6 ಇರಬೇಕು ಅಥವಾ 8 ಇರಬೇಕು. ಸೊ ಈ ಥರದ ನಂಬರ್ಗಳನ್ನು ನಾವೇನು ಕರಿತೀವಿ, ಸಮ ಸಂಖ್ಯೆಗಳು ಅಂತ ಕರಿತೀವಿ. ಇವೆಲ್ಲ ಸಮ ಸಂಖ್ಯೆಗಳು ಏನಾಗುತ್ತೆ, ಎರಡರಿಂದ ಭಾಗಾಕಾರ ಆಗುತ್ತೆ. ಸೊ ಕೊನೆಯ ಬಿಡಿ ಸ್ಥಾನದಲ್ಲಿ 0, 2, 4, 6, 8 ಇದ್ದಾವೆ. ಸೊ ಈ ಆಪ್ಷನ್ಸ್ನ ಒಳಗಡೆ ನೋಡಿ, 3 ಏನಾಗುತ್ತೆ, ಇದು ಬೆಸ ಸಂಖ್ಯೆ ಆಗುತ್ತೆ, ಇದು ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. 7 ಕೂಡ ಬೆಸ ಸಂಖ್ಯೆ ಆಗುತ್ತೆ, ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. 5 ಕೂಡ ಬೆಸ ಸಂಖ್ಯೆ ಆಗುತ್ತೆ, ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಲಾಸ್ಟಲ್ಲಿ 0 ಇದೆ, ಈಗ ಯಾವುದ್ರಲ್ಲಿ 17, 85, 60, 1,78,560. ಸೊ ಇದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್, 40 ಬೆಸ ಸಂಖ್ಯೆಗಳ ಗುಣಲಬ್ಧವು ಇದೇನಾಗಿರುತ್ತೆ ಅಂತ ಕೇಳಿದ್ರೆ ಸಮವಾಗಿರುತ್ತಾ, ಬೆಸವಾಗಿರುತ್ತಾ, 625 ಆಗುತ್ತಾ ಅಥವಾ ಕಂಡುಹಿಡಿಯಲು ಸಾಧ್ಯವಿಲ್ಲ. ಇವು ಯಾವ 40 ಬೆಸ ಸಂಖ್ಯೆಗಳು ಅಂತೇಳಿ ಕೊಟ್ಟಿಲ್ಲ, ಅದನ್ನು ನೀವು ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಫಾರ್ ಎಕ್ಸಾಂಪಲ್ 1 ಮತ್ತು 3 ಇದೇನಾಗುತ್ತೆ, ಇದು ಬೆಸ ಸಂಖ್ಯೆಗಳು ಹೌದಲ್ವಾ. ಈಗ 1 ಗುಣಿಸು 3 ಮಾಡಿದ್ರೆ ನಮ್ಗೇನು ಬರುತ್ತೆ ಆನ್ಸರು, 3 ಬರುತ್ತೆ. ಈಗ ಸಪೋಸ್ ಥಿಂಕ್ ಮಾಡೋಣ, 3 ಗುಣಿಸು 5 ಇವು ಕೂಡ ಎರಡು ಏನು ಬೆಸ ಸಂಖ್ಯೆಗಳು, ಇದನ್ನು ನಾವು ಗುಣಾಕಾರ ಮಾಡಿದ್ರೆ ನಮ್ಗೇನು ಬರುತ್ತೆ, 15 ಬರುತ್ತೆ. ಸೊ ಅಂದರೆ ಬೆಸ ಸಂಖ್ಯೆಗಳನ್ನು ಬೆಸ ಸಂಖ್ಯೆಯ ಜೊತೆಯಲ್ಲಿ ನೀವೇನಾದರೂ ಗುಣಿಸ್ತಾ ಹೋದರೆ ನಿಮ್ಗೆ ಯಾವತ್ತೂ ಕೂಡ ಏನು ಬರ್ತಾ ಹೋಗುತ್ತೆ, ಬೆಸ ಸಂಖ್ಯೆಯೇ ಬರುತ್ತೆ ಹೊರತು ಬೇರೆದು ಬರಲ್ಲ. ಅದಕ್ಕಾಗಿ 40 ಬೇರೆ ಬೇರೆ ಬೆಸ ಸಂಖ್ಯೆಗಳನ್ನು ನೀವು ಹೊಂದಿದ್ರೂ ಕೂಡ ಅವೆಲ್ಲವುಗಳನ್ನು ಗುಣಿಸಿದ್ರೆ ನಿಮ್ಗೆ ಏನು ಬರುತ್ತೆ, ಬೆಸ ಸಂಖ್ಯೆಯೇ ಬರುತ್ತೆ. ಸೊ ಅದಕ್ಕಾಗಿ ಆನ್ಸರ್ ಏನು, ಬೆಸ ಅನ್ನೋದು ಆನ್ಸರ್ ಆಗುತ್ತೆ. ಯಾವಾಗ ಸಮಸಂಖ್ಯೆ ಒಂದರಿಂದ ಗುಣಾಕಾರ ಆಗಲ್ ಪಡುತ್ತೋ ಆವಾಗ ಮಾತ್ರ ನಿಮ್ಗೆ ಏನಾಗುತ್ತೆ, ಗುಣಲಬ್ಧ ಸಮಸಂಖ್ಯೆ ಆಗೋದಕ್ಕೆ ಸಾಧ್ಯ. ಪೂರ್ತಿ ಬೆಸ ಸಂಖ್ಯೆಗಳನ್ನೇ ನೀವು ಈ ಥರ ಗುಣಾಕಾರ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಏನಾಗಲ್ಲ, ಸಮಸಂಖ್ಯೆ ಬರಲ್ಲ, ಬೆಸ ಸಂಖ್ಯೆಗಳೇ ಬರುತ್ತೆ ಅನ್ನೋ ನೆನಪಲ್ಲಿ. ನೆಕ್ಸ್ಟ್ ಪ್ರಶ್ನೆ ನೋಡಿ, 6 ಅಂಕಿಯ ಸಂಖ್ಯೆ 55 4 3 2 1 ಎ ಅನ್ನು 9ರಿಂದ ಭಾಗಿಸಬಹುದು. ಇಲ್ಲಿ ಎ ಒಂದು ಪೂರ್ಣ ಅಂಕಿಯಾಗಿದ್ದರೆ ಎ ಎಷ್ಟು ಅನ್ನೋದನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಈಗ ಯಾವುದಾದ್ರೂ ಸಂಖ್ಯೆ 9ರಿಂದ ಭಾಗಿಸಲ್ಪಡುತ್ತೆ ಅಂತಂದಾಗ ವಿಭಾಜಕತೆಯ ನಿಯಮದ ಪ್ರಕಾರ ಏನು, ವಿಭಾಜಕತೆಯ ನಿಯಮದ ಪ್ರಕಾರ ಆ ಎಲ್ಲ ನಂಬರ್ಗಳನ್ನು ಕೂಡಿಸ್ಬೇಕು, ಅಂಕಿಗಳನ್ನು ಕೂಡಿಸ್ಬೇಕು. ಅಂಕಿಗಳನ್ನು ಕೂಡಿಸಿದ ನಂತರ ಅದನ್ನೇನಾದರೂ ನಾವು 9ರಿಂದ ಭಾಗಿಸಬಹುದು ಅಂತಂದರೆ, 9ರಿಂದ ಭಾಗ ಹೋಗುತ್ತೆ ಅಂತಂದರೆ ಅದೇನಾಗುತ್ತೆ, ಪೂರ್ತಿಯಾಗಿ 9ರಿಂದ ಭಾಗ ಹೋಗುತ್ತೆ. ಆ ಪೂರ್ತಿ ಸಂಖ್ಯೆ ಏನಾಗುತ್ತೆ, 9ರಿಂದ ಭಾಗ ಹೋಗುತ್ತೆ ಅಂತ ಹೇಳ್ತೀವಿ. ಸೊ ಇಲ್ಲಿ ನೋಡ್ರಿ, 5 4 5 4 ಕೂಡಿಸಿದ್ರೆ ಏನಾಗುತ್ತೆ, 9 ಬರುತ್ತೆ, 9 ತೆಗೆದಾಕ್ತೀನಿ. 3 2 1 3 2 ಇದೆಷ್ಟಾಗತ್ತೆ? 3 2 5 5 1 6. ಹಾಗಾದರೆ ಎ ಸ್ಥಾನದಲ್ಲಿ ಏನು ಬರ್ಬೋದು ಅಂತ ಕೇಳಿದಾಗ 9ರಿಂದ ಭಾಗ ಹೋಗ್ಬೇಕು ಅಂದರೆ 3 2 1 6 ಆಗುತ್ತೆ. 6 + 3 9 ಆಗುತ್ತೆ. ಅಂದರೆ ಎ ಸ್ಥಾನದಲ್ಲಿ ಏನು ಬರಬೇಕು? ಆನ್ಸರು 3 ಬರಬೇಕು. ಹಾಗೆ ಮತ್ತೊಂದು ಸಲ ಹೇಳ್ತೀನಿ ನೋಡಿ, ವಿಭಾಜಕತೆ ನಿಯಮ 9ರ ಮಗ್ಗಿ ಅಥವಾ 9ರಿಂದ ಭಾಗ ಹೋಗ್ಬೇಕು ಅಂದ್ರೆ ಏನಿರಬೇಕು? ವಿಭಾಜಕತೆ ನಿಯಮದ ಒಳಗಡೆ ನೀವು ನೋಡೋದಕ್ಕೋದ್ರೆ ಎಲ್ಲ ಅಂಕಿಗಳನ್ನು, ಆ ಸಂಖ್ಯೆಯ ಎಲ್ಲ ಅಂಕಿಗಳನ್ನು ಕೂಡಿಸ್ಬೇಕು. ಆ ಎಲ್ಲ ಅಂಕಿಗಳನ್ನು ಕೂಡಿಸಿದ ನಂತರ ಬಂದಿರುವಂಥ ಮೊತ್ತ ಇದೇನಾದರೂ 9ರಿಂದ ಭಾಗ ಹೋದರೆ ಪೂರ್ತಿ ಸಂಖ್ಯೆ ಕೂಡ ಭಾಗ ಹೋಗುತ್ತೆ ಅಂತೇಳಿ ಅರ್ಥ. ನೆಕ್ಸ್ಟ್ ಪ್ರಶ್ನೆ, 7 ಅಂಕೆಗಳ ಸಂಖ್ಯೆ 4 3 5 6 7 x ಅನ್ನು 3ರಿಂದ ಭಾಗಿಸಬಹುದು. ಇಲ್ಲಿ x ಒಂದು ಅಂಕಿಯ ಪೂರ್ಣ ಸಂಖ್ಯೆ ಅಥವಾ ಇದೊಂದು ಪೂರ್ಣ ಅಂಕ ಆಗಿದ್ರೆ x ಅನ್ನು ಕಂಡುಹಿಡಿಯಿರಿ ಅಂತ ಹೇಳ್ತೀವಿ. ಸೊ ಈಗ ಅಬ್ಸರ್ವ್ ಮಾಡ್ರಿ, 3ರಿಂದ ಭಾಗ ಹೋಗ್ಬೇಕಂದ್ರೆ ಏನಾಗಬೇಕು? ಆ ಸಂಖ್ಯೆಯಲ್ಲಿರುವಂಥ ಎಲ್ಲ ಅಂಕಿಗಳ ಮೊತ್ತ ಇದೇನಾದರೂ, ಅಂಕಿಗಳ ಮೊತ್ತ ಇದೇನಾದರೂ 3ರಿಂದ ಭಾಗ ಹೋಗತ್ತೆ ಅಂತಂದ್ರೆ, ಇದೇನಾದರೂ 3ರಿಂದ ಭಾಗ ಹೋಗತ್ತೆ ಅಂತಂದ್ರೆ ಅವಾಗೇನಾಗುತ್ತೆ? ಆ ಸಂಖ್ಯೆ ಕೂಡ 3ರಿಂದ ಭಾಗ ಹೋಗತ್ತೆ ಅಂತೇಳಿ ಅರ್ಥ. ಸೊ ಇಲ್ಲಿ ನಿಮ್ಗೆ ಏನಾಗ್ತದೆ? 4 3 5 6 7 x ಇದನ್ನ 3ರಿಂದ ಭಾಗಿಸ್ಬೋದು ಅಂತ ಹೇಳ್ತಿದ್ರ. ಸೊ ಅಂದ್ರೆ ಅರ್ಥ ಏನು? ಇದೆಲ್ಲ ನಂಬರನ್ನ ಕೂಡಿಸಿದ್ರೆ ಅದು 3ರಿಂದ ಭಾಗ ಹೋಗ್ಬೇಕು. ಈಗ 3ರಿಂದ ಭಾಗ ಹೋಗುವಂತ ಯಾವ್ದಾದ್ರು ಸಂಖ್ಯೆಗಳಿದ್ರೆ ಅದನ್ನ ಮೊದಲೇ ತೆಗೆದು ಬಿಡ್ತೀವಿ. ಯಾಕಂದ್ರೆ ಇದೇನಾಗುತ್ತೆ? 3ರಿಂದ ಭಾಗ ಹೋಗಿ ಹೋಗುತ್ತೆ. ಲಾಸ್ಟಲ್ಲಿ ನೀವು ಕೂಡಿಸಿದ ನಂತರನೂ ಈ ನಂಬರ್ಗಳು ಏನಾಗುತ್ತೆ? 3ರಿಂದ ಭಾಗ ಹೋಗುತ್ತೆ. 3 6 ತೆಗೆದಿವಿ. 4 5 ಇದನ್ನ ನಾವು ನೋಡಿದ್ರೆ ಇದೆರಡನ್ನ ಕೂಡಿಸಿದ್ರೆ 9 ಬರುತ್ತೆ, ಅದು ಕೂಡ 3ರಿಂದ ಭಾಗ ಹೋಗುತ್ತೆ. 7 ಉಳಿತು. ಈಗ ನೆಕ್ಸ್ಟು 7ಕ್ಕೆ ಯಾವ್ಯಾವ ನಂಬರ್ನ ಕೂಡಿಸಿದ್ರೆ 3ರಿಂದ ಭಾಗ ಹೋಗುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡಿ. 7ಕ್ಕೆ ನಾವೇನಾದರೂ 2ನ್ನ ಕೂಡಿಸಿದ್ರೆ 9 ಆಗುತ್ತೆ, 9 ಏನಾಗುತ್ತೆ? 3ರಿಂದ ಭಾಗ ಹೋಗುತ್ತೆ. 7ಕ್ಕೆ ನಾವೇನಾದರೂ 5ನ್ನ ಕೂಡಿಸಿದ್ರೆ ಏನಾಗುತ್ತೆ? ಸೊ ಇದು 12 ಬರುತ್ತೆ, 12 ಕೂಡ 3ರಿಂದ ಭಾಗ ಹೋಗುತ್ತೆ. ಅದೇ ರೀತಿಯಲ್ಲಿ 7ಕ್ಕೆ ನಾವೇನಾದರೂ 8ನ್ನ ಕೂಡಿಸಿದ್ರೆ 15 ಬರುತ್ತೆ, 15 ಕೂಡ ಏನಾಗುತ್ತೆ? 3ರಿಂದ ಭಾಗ ಹೋಗುತ್ತೆ. ಸೊ ಆ ಕಾರಣಕ್ಕಾಗಿ 2 5 8 ಇದು 3 ಕೂಡ ಆಗಿರ್ಬೋದು. ಅದಕ್ಕಾಗಿ ಮೇಲಿನ ಎಲ್ಲವೂ ಕೂಡ ಸರಿಯಾದಂಥ ಆನ್ಸರ್ ಆಗುತ್ತೆ. ಮೇಲಿನ ಎಲ್ಲವೂ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಿ, 7ರ ಗುಣಾಕಾರವಾಗಿರುವ 3 ಅಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ. 7ರ ಗುಣಾಕಾರವಾಗಿರುವಂಥ 3 ಅಂಕಿಯ ಅತಿ ದೊಡ್ಡ ಸಂಖ್ಯೆ. ಸೊ ಇದನ್ನು ಕಂಡುಹಿಡಿಬೇಕಾದ್ರೆ ಹೆಂಗೆ ಮಾಡ್ತೀರಾ? 1000 ಇದೇನು 4 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಹೌದಾ? ಅಥವಾ 999 ಇದೇನಾಗುತ್ತೆ? 3 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಆಗುತ್ತೆ. ಸೊ ಅಲ್ಲಿ ನಾವೇನು ಮಾಡ್ತೀವಿ? 4 ಅಂಕಿಯ ಅತಿ ಚಿಕ್ಕ ಸಂಖ್ಯೆ 1000. ಈ 1000ವನ್ನು ನಾವೇನು ಮಾಡೋದಕ್ಕೆ ಹೋಗ್ತೀವಿ? 7ರಿಂದ ಭಾಗಿಸೋದಕ್ಕೆ ಟ್ರೈ ಮಾಡ್ತೀವಿ. ಸೊ 7ರಿಂದ ನೀವೇನಾದ್ರು ನೋಡ್ತೀರಾ ಅಂತಂದರೆ 7 1 7, 10ರಲ್ಲಿ 7 ಹೋದ್ರೆ ಎಷ್ಟು ಉಳಿಯುತ್ತೆ? 3 ಉಳಿಯುತ್ತೆ. 0 ಕೆಳ ತಗೊಂಡ್ವಿ ಅಂತಂದರೆ 30. 7 4 28, 2 ಉಳಿಯುತ್ತೆ, 2 0 ಕೆಳಗಡೆ ತಗೊಂಡ್ವಿ ಅಂದರೆ 0 ಬಂತು. 7 2 14 ಅಂದರೆ ಎಷ್ಟು ಉಳಿತು? 6 ಉಳಿತು.
ಹೌದಲ್ವಾ? ಅಂದರೆ 6 ಶೇಷ ಉಳಿಯುತ್ತೆ. ಯಾವಾಗ 1000ವನ್ನು 7ರಿಂದ ಭಾಗಿಸಿದ್ರೆ, ಅಂದರೆ 1000ದಲ್ಲಿ ನೀವೇನಾದರೂ 6ನ್ನು ಕಳೆದ್ರೆ ಅದೇನಾಗುತ್ತೆ, 7ರಿಂದ ಕಂಪ್ಲೀಟ್ ಆಗಿ ಭಾಗ ಹೋಗುತ್ತೆ. ಹಾಗಾದರೆ 1000ದಿಂದ ನೀವೇನಾದರೂ 6ನ್ನು ಕಳೆದ್ರೆ ಎಷ್ಟು ಬರುತ್ತೆ? 994 ಆನ್ಸರ್ ಬರುತ್ತೆ. ಸೊ ಆನ್ಸರ್ ಏನು ಹಾಗಾದರೆ 7ರಿಂದ ಭಾಗ ಹೋಗುವಂಥ ಅತಿ ದೊಡ್ಡದಾದಂಥ ಸಂಖ್ಯೆ, 3 ಅಂಕಿಯ ಸಂಖ್ಯೆ ಯಾವುದು? ಅದು 994. ಸೊ ಇದರಲ್ಲಿ ನೀವೇನು ಮಾಡ್ಬೋದು ಅಂತ ಕೇಳಿದಾಗ 7ರಿಂದ ಭಾಗ ಮಾಡಿ ನೋಡ್ಬೋದು. 993 7ರಿಂದ ಭಾಗನೇ ಆಗಲ್ಲ, 995 ಕೂಡ 7ರಿಂದ ಭಾಗ ಆಗಲ್ಲ, 994 ಮಾತ್ರ ಭಾಗ ಹೋಗುತ್ತೆ. ಅದನ್ನು ಆಪ್ಷನನ್ನು ಯೂಸ್ ಮಾಡಿಕೊಂಡು ಕೂಡ ನೀವು ಸಾಲ್ವ್ ಮಾಡ್ಬೋದು. ನೆಕ್ಸ್ಟ್, 12ರ ಗುಣಾಕಾರವಾಗಿರುವ 6 ಅಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ. 12ರ ಗುಣಾಕಾರವಾಗಿರುವಂಥ 6 ಅಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಅಗೇನ್ 12ರ ಗುಣಾಕಾರ ಇರಬೇಕು ಅಂತಂದರೆ ಏನಾಗಿರಬೇಕು? 12ರ ಗುಣಾಕಾರ ಅಂತಂದಾಗ ಇದಕ್ಕೆ ಡೈರೆಕ್ಟಾಗಿ ನಮಗೆ ವಿಭಾಜಕತೆ ನಿಯಮದಲ್ಲಿ ಏನು ಶಾರ್ಟ್ಕಟ್ ಇಲ್ಲ. ಆದರೆ ನೀವೇನು ನೋಡ್ಬೋದು, 3ರಿಂದ ಕೂಡ ಭಾಗ ಹೋಗಬೇಕು, 4ರಿಂದ ಕೂಡ ಭಾಗ ಹೋಗಬೇಕು. 3ರಿಂದ ಕೂಡ ಅದೇನಾಗಬೇಕು, ಭಾಗ ಹೋಗಬೇಕು, 4ರಿಂದ ಕೂಡ ಭಾಗ ಹೋಗಬೇಕು. ಆವಾಗ ಏನಾಗುತ್ತೆ, 12ರಿಂದ ಕೂಡ ಭಾಗ ಹೋಗುತ್ತೆ. ಸೊ 4ರಿಂದ ಭಾಗ ಹೋಗುತ್ತೆ ಅಂತ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಏನು ಮಾಡ್ತೀರಾ, ಲಾಸ್ಟ್ 2 ನಂಬರನ್ನು ಚೆಕ್ ಮಾಡ್ತೀರಾ ಅಷ್ಟೇ. ಸೊ ಇದೇನಾದರೂ 4ರಿಂದ ಭಾಗ ಹೋಗುತ್ತಂದ್ರೆ ಪೂರ್ತಿ ಸಂಖ್ಯೆ 4ರಿಂದ ಭಾಗ ಹೋಗುತ್ತೆ. 80 4ರಿಂದ ಭಾಗ ಹೋಗುತ್ತಾ? ಎಸ್ ಹೋಗುತ್ತೆ. 84 ಕೂಡ ಏನಾಗುತ್ತೆ, 4ರಿಂದ ಭಾಗ ಹೋಗುತ್ತೆ. ಆದರೆ 90 ಏನಾಗಲ್ಲ, ಇದು 4ರಿಂದ ಭಾಗ ಹೋಗಲ್ಲ. ಅದಕ್ಕಾಗಿ ಎರಡನೇ ಆಪ್ಷನ್ನು ಆನ್ಸರ್ ಆಗೋದಕ್ಕೆ ಸಾಧ್ಯ. ನೆಕ್ಸ್ಟ್ ಇದೇನಾಗಿರ್ಬೇಕು, 3ರಿಂದ ಕೂಡ ಭಾಗ ಹೋಗಬೇಕು. ಈಗ ನೀವು ಚೆಕ್ ಮಾಡ್ತೀರಾ 3ರಿಂದ ಯಾವ್ಯಾವ್ದು ಭಾಗ ಹೋಗುತ್ತೆ. 9 3ರಿಂದ ಭಾಗ ಹೋಗುತ್ತೆ. ಇದನ್ನೆಲ್ಲ ನಾನೇನು ಮಾಡ್ತೀನಿ, 9 3ರಿಂದ ಭಾಗ ಹೋಗೋದ್ರಿಂದಾಗಿ ಅದನ್ನ ತೆಗೆದಾಕ್ತೀನಿ. 8 + 0 ಇದೇನಾಗುತ್ತೆ, 8 ಆಗುತ್ತೆ. 8 3ರಿಂದ ಭಾಗ ಹೋಗುತ್ತಾ ಅಂತ ಕೇಳಿದ್ರೆ ಇಲ್ಲ. ಸೊ ಆ ಕಾರಣಕ್ಕಾಗಿ ಇದು 3ರಿಂದ ಭಾಗ ಹೋಗಲ್ಲ. 9 3ರಿಂದ ಭಾಗ ಹೋಗುತ್ತೆ. 9 9 9 9 ಎಲ್ಲ ಕ್ಯಾನ್ಸಲ್ ಆಯಿತು, 3ರಿಂದ ಭಾಗ ಹೋಗುತ್ತವೆಲ್ಲ. 8 ಅಧಿಕ 4 12, 12 3ರಿಂದ ಭಾಗ ಹೋಗುತ್ತೆ, 12 ಕೂಡ 3ರಿಂದ ಭಾಗ ಹೋಗುತ್ತೆ. ಆ ಕಾರಣಕ್ಕಾಗಿ 3ರಿಂದ ಮತ್ತು 4ರಿಂದ 2ರಿಂದನೂ ಭಾಗ ಹೋಗುವಂಥ ನಂಬರ್ ಯಾವುದು ಇಲ್ಲಿ? 9 9 9 9 8 4. ಓಕೆ, ಸೊ 9,99,984 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಮೊದಲ 15 ಪೂರ್ಣ ಸಂಖ್ಯೆಗಳ ಗುಣಲಬ್ಧ ಏನು? ಮೊದಲ 15 ಪೂರ್ಣ ಸಂಖ್ಯೆಗಳ ಗುಣಲಬ್ಧ. ಪೂರ್ಣ ಸಂಖ್ಯೆಗಳು ಅಂದರೆ ಯಾವುದು? ಪೂರ್ಣ ಸಂಖ್ಯೆಗಳು ಅಂದರೆ 0ದಿಂದ ಸ್ಟಾರ್ಟ್ ಆಗುತ್ತೆ, ನೆನಪಲ್ಲಿರಲಿ. 1 0 1 2 3 4 5 ಈ ಥರ ಬರ್ತಾ ಹೋಗುತ್ತೆ. ಈಗ ಯಾವುದೇ ಸಂಖ್ಯೆಯನ್ನು ನಮಗೇನು ಗೊತ್ತಿದೆ, 0ದ ಜೊತೆಯಲ್ಲಿ ಗುಣಾಕಾರ ಮಾಡಿದ್ರೆ ಉತ್ತರ 0ನೇ ಬರುತ್ತೆ ಅನ್ನೋದು ಗೊತ್ತಿದೆ. ಪೂರ್ಣ ಸಂಖ್ಯೆಗಳು 0ದಿಂದ ಸ್ಟಾರ್ಟ್ ಆಗೋದ್ರಿಂದಾಗಿ ಮೊದಲ 15 ಸಂಖ್ಯೆಗಳು 0 ಕೂಡ ಅದರೊಳಗಡೆ ಇರೋದ್ರಿಂದಾಗಿ ನೀವು ಯಾವುದೇ ನಂಬರನ್ನು 0 ಜೊತೆಯಲ್ಲಿ ಗುಣಾಕಾರ ಮಾಡಿದ್ರು ಆನ್ಸರ್ ನಿಮಗೆ 0ನೇ ಬರುತ್ತೆ. ಸೊ ಅದಕ್ಕಾಗಿ ಉತ್ತರ ಏನು ಇಲ್ಲಿ? 0. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಅತಿ ದೊಡ್ಡ 5 ಅಂಕಿಗಳ ಸಂಖ್ಯೆ ಮತ್ತು ಅತಿ ಚಿಕ್ಕ 5 ಅಂಕಿಗಳ ಸಂಖ್ಯೆಗಳ ನಡುವಿನ ವ್ಯತ್ಯಾಸವೇನು? ಅತಿ ದೊಡ್ಡ 5 ಅಂಕಿಗಳ ಸಂಖ್ಯೆ ಯಾವುದು? ಅತಿ ದೊಡ್ಡ 5 ಅಂಕಿಗಳ ಸಂಖ್ಯೆ ಅಂದರೆ 9 9 9 9 9.
99,999 ಅತಿ ದೊಡ್ಡ 5 ಅಂಕಿಗಳ ಸಂಖ್ಯೆ. ಅತಿ ಚಿಕ್ಕ 5 ಅಂಕಿಗಳ ಸಂಖ್ಯೆ ಯಾವುದು? ಸೊ ಇದು 10,000. ಇವುಗಳ ಮಧ್ಯದ ಸೊ ವ್ಯತ್ಯಾಸ ಕೇಳಿದರೆ 9ರಲ್ಲಿ 0 ಹೋದರೆ 9 9 9 9, 9ರಲ್ಲಿ 1 ಹೋದರೆ 8. 89,999 ಕರೆಕ್ಟ್ ಆದಂಥ ಆನ್ಸರು. ಆಪ್ಷನ್ ಎಲ್ಲಿದೆ? ಇಲ್ಲಿದೆ ನೋಡಿ, 89,999 ರೈಟ್ ಆನ್ಸರ್. ನೆಕ್ಸ್ಟ್ 9ನೇ ಪ್ರಶ್ನೆ, 25, 30, 35 ಮತ್ತು 40ರ ಲಸ ಎಷ್ಟು? 25, 30, 35 ಮತ್ತು 45, 40 ಸಾರಿ. 25ರಿಂದ ತಗೊಳ್ಳಿ, 25, 30, 35 ಮತ್ತು 40. ಸೊ ಇದನ್ನೇನು ಮಾಡೋಣ, ಲಸ ಕಂಡುಹಿಡಿಯೋದಕ್ಕೆ ಟ್ರೈ ಮಾಡೋಣ. 2ರಿಂದ ಭಾಗಿಸ್ತೀವಿ ಅಂತಂದರೆ ಅವಾಗೇನಾಗುತ್ತೆ, 30 ಮಾತ್ರ ಹೋಗುತ್ತೆ, 2 15ಲೆ 30, 2 20ಲೆ 40. ಮತ್ತೊಂದು ಸಲ 2ರಿಂದ ಮಾಡ್ತೀವಿ ಅಂತಂದರೆ 2 15ಲೆ 15 ಅಂತೂ ಭಾಗ ಹೋಗಲ್ಲ, 2 10ಲೆ. ಸೊ ಮತ್ತೇನಾದರೂ ನೀವು 2ರಿಂದ ಭಾಗ ಮಾಡ್ತೀರಾ ಅಂತಂದರೆ 15 ಹಾಗೆ ಉಳಿಯುತ್ತೆ, ಇವೆಲ್ಲ ಹಾಗೇ ಇದೆ. 25 35 ಇದನ್ನ ಭಾಗ ಮಾಡೋದಕ್ಕಾಗಲ್ಲ 2ರಿಂದ, ಅದಕ್ಕಾಗಿ 25 35 ಹಾಗೆ ಉಳಿಯುತ್ತೆ, ಇದೇನಾಗುತ್ತೆ 5 ಆಗುತ್ತೆ. ಸೊ 2 5ಲೆ 10. ಓಕೆ, ಅದಕ್ಕಾಗಿ 25 15 35 5 ಹಾಗೆ ಉಳಿಯುತ್ತೆ. ನೆಕ್ಸ್ಟ್ ನಾವೇನಾದರೂ 3ರಿಂದ ಭಾಗ ಮಾಡ್ತೀವಿ ಅಂದರೆ 25 ಹಾಗೆ ಉಳಿಯುತ್ತೆ, 15 ಏನಾಗುತ್ತೆ, 3 5ಲೆ 15, 35 ಕೂಡ ಭಾಗ ಹೋಗಲ್ಲ, 35 ಕೂಡ ಹಾಗೆ ಉಳಿಯುತ್ತೆ, 5 ಹಾಗೆ ಉಳಿಯುತ್ತೆ. ಸಾರಿ, 2 5 3 5ಲೆ 15. ಓಕೆ, 5 ಬರುತ್ತೆ. 5ರಿಂದ ಭಾಗ ಮಾಡ್ತೀವಿ ಅಂದರೆ 5 5ಲೆ 25, 5 1ಲೆ 5, 5 7ಲೆ 35, 5 1ಲೆ, ಮತ್ತೊಂದು 5 ಬರುತ್ತೆ, 5 1ಲೆ. ಸೊ 1 1 1 ಬಂತು. ಇಲ್ಲಿ 7 ಇದೆ, ಅದಕ್ಕಾಗಿ ಮತ್ತೊಂದು ಸಲ 7ರಿಂದ ನೀವೇನಾದರೂ ಭಾಗಾಕಾರ ಮಾಡಿದ್ರೆ 7 1ಲೆ 7, ಎಲ್ಲ 1 1 1 1 ಬಂತು ಅಂದರೆ ಆವಾಗ ನಂತರ ಏನು ಮಾಡ್ತೀರಾ, ಸೊ ಇವೆಲ್ಲವನ್ನು ಗುಣಾಕಾರ ಮಾಡ್ಕೊಂಡು ಹೋಗ್ಬೋದು. ಸೊ ಇದಿಷ್ಟನ್ನು ಗುಣಾಕಾರ ಮಾಡಿದ್ರೆ ಎಷ್ಟು ಬರುತ್ತೋ ಅದೇ ಇದರ ಲಸ ಆಗಿರುತ್ತೆ, ಅದಲ್ವಾ? 7 5ಲೆ 30, 7 5ಲೆ 35, 35 5ಲೆ 35 5ಲೆ ಅಂತಂದರೆ ಎಷ್ಟು ಬರುತ್ತೆ? ಸೊ ಈ ಕಡೆಯಿಂದ ಹೋಗೋಣ. ಓಕೆ, 35 ಐದ್ಲೇನು ಮಾಡ್ಬೋದು, ತೊಂದರೆ ಇಲ್ಲ. ಈ ಕಡೆಯಿಂದ ಹೋಗ್ತೀವಿ, ಯಾಕೆಂದರೆ ಈಸಿ ಆಗುತ್ತೆ. 2 2ಲೆ 4, 4 2ಲೆ 8, 8 3ಲೆ 8 3ಲೆ 8 3ಲೆ ಎಷ್ಟಾಗುತ್ತೆ? 24, 24 5ಲೆ 24ನ್ನು ಅರ್ಧ ಮಾಡಬೇಕು, 12, 120, 24 5ಲೆ ಏನಾಗುತ್ತೆ? 120 ಆಗುತ್ತೆ. 24 5ಲೆ 120, 24 5ಲೆ 125 ಬಂತು, 125ಲೆ 120 ಗುಣಿಸು 5, 120 ಗುಣಿಸು 5 ಮಾಡಿದ್ರೆ ಏನು ಬರುತ್ತೆ? 600 ಬರುತ್ತೆ. 600 ಗುಣಿಸು 7, 6 ಗುಣಿಸು 7 42 ಬರುತ್ತೆ. 4200 ಆನ್ಸರ್ ಬರುತ್ತೆ. 4200 ಆನ್ಸರ್ ಬರುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ಬರುತ್ತೆ. ಎರಡು ಸಂಖ್ಯೆಗಳ ಮಸ 12. ಎರಡು ಸಂಖ್ಯೆಗಳ ಮಸ ಏನಿದೆ ಅಂತ ಹೇಳ್ತಾರೆ, 12 ಇದೆ ಅಂತ ಹೇಳ್ತಾರೆ. ಸೊ ಇಷ್ಟನ್ನು ಕ್ಲೀನ್ ಮಾಡ್ತೀನಿ, ನಂತರ ಮತ್ತೊಂದು ಸಲ ಅದನ್ನು ನೀವು ಬರ್ಕೋಬೇಕು ನೀಟಾಗಿ.
ಪ್ರಶ್ನೆ ಕಾಣಲ್ಲ ಅನ್ನೋ ಕಾರಣಕ್ಕೆ ಕ್ಲೀನ್ ಮಾಡಿ. ನೆಕ್ಸ್ಟ್, ಎರಡು ಸಂಖ್ಯೆಗಳ ಮಸ 12 ಮತ್ತು ಅವುಗಳ ವ್ಯತ್ಯಾಸ 12. ಈ ಕೆಳಗಿನವುಗಳಲ್ಲಿ ಯಾವುದು ಆ ಸಂಖ್ಯೆಗಳಾಗಿರಬಹುದು? ಮೊದಲನೇದಾಗಿ ನೀವೇನು ಚೆಕ್ ಮಾಡಬೇಕು, ಎರಡು ಸಂಖ್ಯೆಗಳಿದ್ದಾವೆ, ಯಾವುದೋ ಎರಡಿದೆ, ಎಕ್ಸ್ ವೈ ಇದೆ. ಇದು ಎರಡನ್ನ ಒಂದರಲ್ಲಿ ಮತ್ತೊಂದನ್ನು ಕಳೆದ್ರೆ ನಿಮ್ಗೆ ಏನು ಬರುತ್ತೆ, 12 ಬರುತ್ತೆ ಅನ್ನೋ ಗೊತ್ತಿಲ್ಲ. ಅದು ವಾಯಿಂದ ಎಕ್ಸ್ ಕಳಿಬೋದು, ಎಕ್ಸಿಂದ ವಾಯ್ ಕಳಿಬೋದು, ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅನ್ನೋದು ಗೊತ್ತಿಲ್ಲ. ಆದರೆ ನಮಗೆ ಇದು ಎರಡರ ವ್ಯತ್ಯಾಸ 12 ಅನ್ನೋದು ಗೊತ್ತಿದೆ. ಅದ್ರ ಜೊತೆಲಿ ಮತ್ತೊಂದು ಏನು ಗೊತ್ತಿದೆ, ಅದು ಎರಡು 12ರಿಂದ ಭಾಗ ಆಗುವಂಥ ಸಂಖ್ಯೆ. 12 ಮಸ ಇರೋದ್ರಿಂದಾಗಿ ಎರಡೂ ಸಂಖ್ಯೆ ಕೂಡ 12ರಿಂದ ಭಾಗ ಆಗಬೇಕು. ಈಗ ಫಸ್ಟ್ ಏನು ಚೆಕ್ ಮಾಡ್ತಾರೆ, ಇದರಲ್ಲಿ ಯಾವ್ಯಾವ್ದ್ರಲ್ಲಿ ಡಿಫ್ರೆನ್ಸ್ 12 ಇದೆ ಅಂತ ಚೆಕ್ ಮಾಡ್ತಾರೆ. 66 ಮತ್ತು 77 ಇದರ ಡಿಫ್ರೆನ್ಸ್ ಏನಿದೆ 11 ಇದೆ, ಇದು ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. 84 70ರ ಡಿಫ್ರೆನ್ಸ್ ಏನಿದೆ ಇದು 14 ಇದೆ, ಇದು ಕೂಡ ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. 108 ಮತ್ತು 94ರ ಡಿಫ್ರೆನ್ಸ್ ಏನಿದೆ ಇದು ಮತ್ತೆ 14 ಇದೆ, ಇದು ಕೂಡ ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಹಂಗಾದ್ರೆ ಉಳಿದಿರೋ ಆಪ್ಷನ್ ಯಾವುದು? ಇದು ಮಾತ್ರ. 84 96 ಡಿಫ್ರೆನ್ಸ್ 12 ಆಗುತ್ತೆ. 12ರಿಂದ 2 ಭಾಗ ಹೋಗುತ್ತಾ? ಎಸ್, 12ರಿಂದ 2 ಕೂಡ ಭಾಗ ಹೋಗುತ್ತೆ. ಸೊ ಆ ಕಾರಣಕ್ಕಾಗಿ ಸರಿಯಾದಂಥ ಉತ್ತರ ಆಪ್ಷನ್ 4, 84 96. ನೆಕ್ಸ್ಟ್ ಪ್ರಶ್ನೆ, ಎರಡು ಸಂಖ್ಯೆಗಳ ಮಸ 29 ಮತ್ತು ಅವುಗಳ ಮೊತ್ತ 174. ಹಾಗಾದರೆ ಆ ಸಂಖ್ಯೆಗಳು ಯಾವುದು? ಸೊ ಅವುಗಳ ಮಸ 29 ಆಗಿರಬೇಕು. ಆ ಕಾರಣಕ್ಕಾಗಿ ನೀವೇನು ನೋಡಬೇಕು, ಅದನ್ನ ಕರೆಕ್ಟಾಗಿ ಯೋಚನೆ ಮಾಡು. ಮೊದಲನೇದೇನು ಚೆಕ್ ಮಾಡೋಣ, ಅವುಗಳ ಮೊತ್ತ 174, ಯಾವ್ಯಾವುದ್ರಲ್ಲಿ ಮೊತ್ತ 174 ಇದೆ ಅಂತ ಚೆಕ್ ಮಾಡಿ. 1 ಮತ್ತು 174 ಕೂಡಿಸಿದ್ರೆ ಏನಾಗುತ್ತೆ, 175 ಬರುತ್ತೆ. ಇದು ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. 74 100 174 ಬರುತ್ತೆ, ಆನ್ಸರ್ ಆಗ್ಬೋದು, ಆದರೆ ನಮಗಿನ್ನೂ ಕ್ಲಾರಿಟಿ ಇಲ್ಲ. 29 ಮತ್ತು 154, 29 ಮತ್ತು 154 ಕೂಡಿಸಿದ್ರೆ, 29 ಮತ್ತು 154 ಕೂಡಿಸಿದ್ರೆ 9 4 ಏನಾಗುತ್ತೆ 13, ಲಾಸ್ಟ್ ಡಿಜಿಟ್ 3 ಬರ್ತದೆ. ಇಲ್ಲೇನು ಹೇಳ್ತಾರೆ 174 ಬರಬೇಕು, ಇದು ಕೂಡ ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. 29 145, 29 145ರಲ್ಲಿ ಏನಾಗುತ್ತೆ, ಸೊ ಇಲ್ಲಿ ನೀವು ಮತ್ತೆ ಕೂಡಿಸಿದ್ರೂ ಕೂಡ ಇಲ್ಲಿಯೂ ಕೂಡ 174 ಬರುತ್ತೆ. ಒಂದು ಆನ್ಸರ್ ಏನಾಗ್ಬೋದು, 2 ಆಗ್ಬೋದು, ಇಲ್ಲ ಅಂದರೆ 4 ಆಗ್ಬೋದು. ಅಗೇನು ಚೆಕ್ ಮಾಡೋಣ. 74 29ರಿಂದ ಭಾಗ ಹೋಗುತ್ತಾ? ಮಸ 29 ಇದೆ ಅಂತಂದರೆ ಎರಡೂ ನಂಬರ್ ಏನಾಗಬೇಕು, 29ರಿಂದ ಭಾಗ ಹೋಗಬೇಕು. 74 ಅಥವಾ 100 ಯಾವುದಾದ್ರೂ ಒಂದು 29ರಿಂದ ಭಾಗ ಹೋಗುತ್ತಾ ಅಥವಾ ಎರಡು 29ರಿಂದ ಭಾಗ ಹೋಗುತ್ತಾ ಕೇಳಿದ್ರೆ ಎರಡು 29ರಿಂದ ಭಾಗ ಹೋಗಲ್ಲ. ಅದಕ್ಕಾಗಿ 74 100 ಈ ಆಪ್ಷನ್ ಕೂಡ ಅಲ್ಲ, ಒಂದನೇ ಆಪ್ಷನ್ ಆನ್ಸರ್ ಅಲ್ಲ, ಎರಡನೇದು ಅಲ್ಲ, ಮೂರನೇದು ಅಲ್ಲ ಅಂತ ಹೇಳುತ್ತೆ. ಹಾಗಾದ್ರೆ ಆನ್ಸರ್ ಉಳಿದಿರೋದು ಯಾವುದು? ನಾಲ್ಕನೇದು ಮಾತ್ರ, 29 145. ಸೊ ಇದೇನಾಗುತ್ತೆ, ಕೂಡಿಸಿದ್ರೆ 174 ಬರುತ್ತೆ. 29ರಿಂದ ನೀವು ಭಾಗಿಸ್ಲಿಕ್ಕೆ ಆಗುತ್ತೆ. ಓಕೆ, 29 5 145, 29 1 29. ಸೊ ಅದಕ್ಕಾಗಿ ಕರೆಕ್ಟ್ ಆದಂಥ ಆನ್ಸರ್ ಆಪ್ಷನ್ 4. ನೆಕ್ಸ್ಟ್ ಪ್ರಶ್ನೆ, 2994 ಭಾಗಿಸು 14.5 ಇದು 172 ಅಂತ ಕೊಟ್ಟಿದ್ದಾರೆ. 2994ನ್ನು ನಾವೇನಾದರೂ 14.5ರಿಂದ ಭಾಗಿಸಿದ್ರೆ 172 ಆನ್ಸರ್ ಬರುತ್ತೆ ಅಂತ ಹೇಳ್ತೀವಿ. 172 ಆನ್ಸರ್ ಬರುತ್ತೆ.
ಈಗ ನೆಕ್ಸ್ಟ್ ಏನು ಹೇಳ್ತಾರೆ, 29.94ಅನ್ನು 1.45ರಿಂದ ಭಾಗಿಸಿದ್ರೆ ಎಷ್ಟು ಬರುತ್ತೆ? ಈಗ ನೀವೇನು ಮಾಡೋ ಅವಶ್ಯಕತೆ ಇಲ್ಲ, ಪೂರ್ತಿ ಪ್ರಮಾಣದಲ್ಲಿ ಲೆಕ್ಕ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಸೇಮ್ ನಂಬರ್ ಇದೆಯಾ, 2994 2994, ಆದರೆ ನಿಮ್ಗೆ ಏನಿದೆ ಪಾಯಿಂಟ್ ಮಾತ್ರ ಹಾಕಿದ್ದಾರೆ. ಈಗ ಅಂಶದಲ್ಲಿ ಎರಡು ಸ್ಥಾನದ ಹಿಂದೆ ಪಾಯಿಂಟ್ ಹಾಕಿದ್ರೆ ಅಂದರೆ ನೀವೇನು ಮಾಡಬೇಕಾಗತ್ತೆ, ಸೊ ಇಲ್ಲಿ ಉತ್ತರದಲ್ಲಿಯೂ ಕೂಡ ಎರಡು ಸ್ಥಾನದ ಹಿಂದೆ ಪಾಯಿಂಟನ್ನು ತರ್ತೀರ, 1.72 ಆಗ್ತಿತ್ತು ಆವಾಗ. ಆದರೆ ಕೆಳಗಡೆ ಕೂಡ ಚೇಂಜ್ ಮಾಡಿದ್ದಾರೆ, ಛೇದದಲ್ಲಿ ಏನು ಮಾಡಿದ್ದಾರೆ 14.5ರಲ್ಲಿರೋದನ್ನ ಒಂದು ಸ್ಥಾನ ಹಿಂದಕ್ಕೆ ತಂದಿದ್ದಾರೆ. ಇಲ್ಲಿಯೂ ಕೂಡ ಏನು ಮಾಡಿದ್ದಾರೆ, ಒಂದು ಸ್ಥಾನ ಹಿಂದೆ ಪಾಯಿಂಟ್ ಅಂತ ತಂದಿದ್ದಾರೆ. ಯಾವಾಗ ಛೇದದಲ್ಲಿ ನೀವೇನಾದರೂ ಹಿಂದಕ್ಕೆ ಪಾಯಿಂಟ್ ಅಂತ ತಗೊಂಡೋದ್ರೆ ಆನ್ಸರಲ್ಲಿ ಏನು ಮಾಡಬೇಕು, ಒಂದು ಸ್ಥಾನ ಮುಂದಕ್ಕೆ ಹೋಗ್ಬೇಕು. ಒಂದು ಸ್ಥಾನ ಹಿಂದ್ಗಡೆ ಏನಾದರೂ ಛೇದದಲ್ಲಿ ತಗೊಂಡೋದ್ರೆ ಆನ್ಸರಲ್ಲಿ ಒಂದು ಸ್ಥಾನ ಮುಂದಕ್ಕೆ ಹೋಗಬೇಕು. ಅದೇನಾದರೂ ನೀವೇನಾದರೂ ಛೇದದ ಒಳಗಡೆ ಮುಂದ್ಗಡೆ ಪಾಯಿಂಟ್ ಅನ್ನು ತಗೊಂಡೋಗಿದ್ದೀರಾ ಅಂತಂದ್ರೆ ಆವಾಗ ಅಂಶದ ಈ ಒಂದು ಪರ್ಟಿಕ್ಯುಲರ್ ಅಂತ ಆನ್ಸರ್ನ ಒಳಗಡೆ ಏನು ಮಾಡಬೇಕು, ಸೊ ಆವಾಗ ಹಿಂದಕ್ಕೆ ಬರಬೇಕು, ರಿವರ್ಸ್. ಛೇದದ ಒಳಗಡೆ ಹಿಂದ್ಗಡೆ ಬಂದಿದೆ ಸ್ಥಾನ, ಬಿಂದುವಿನ ಸ್ಥಾನ ಅಂತಂದ್ರೆ ಅವಾಗ ಏನಾಗುತ್ತೆ, ಆನ್ಸರ್ನಲ್ಲಿ ಮುಂದ್ಗಡೆ ಹೋಗಬೇಕು ಬಿಂದುವಿನ ಸ್ಥಾನ. ಛೇದದ ಒಳಗಡೆ ಏನಾದರೂ ಅದು ಮುಂದಕ್ಕೆ ಹೋಗಿದೆ ಅಂತಂದ್ರೆ ಬಿಂದುವಿನ ಸ್ಥಾನ ಅದೇನಾಗಬೇಕು, ಆನ್ಸರ್ನ ಒಳಗಡೆ ಹಿಂದ್ಗಡೆ ಬರಬೇಕು, ರಿವರ್ಸ್. ಅಂಶದಲ್ಲಿ ಎಷ್ಟು ಸ್ಥಾನ ಹಿಂದೆ ಬರುತ್ತೋ ಅಷ್ಟೇ ಸ್ಥಾನ ಹಿಂದೆ ಬರುತ್ತೆ ಆನ್ಸರ್ನಲ್ಲಿ. ಆದರೆ ಛೇದದಲ್ಲಿ ಒಂದು ಸ್ಥಾನ ಹಿಂದೆ ಬಂದಿದೆ ಅಂದ್ರೆ ಇಲ್ಲೇನಾಗಬೇಕು, ಒಂದು ಸ್ಥಾನ ಮುಂದೆ ಹೋಗಬೇಕು. ಅಂದ್ರೆ ಏನ ಬರುತ್ತೆ, 17.2 ಆನ್ಸರ್ ಆಗುತ್ತೆ. 17.2 ಇಲ್ಲಿ ಸರಿಯಾದಂಥ ಉತ್ತರ. ನೆಕ್ಸ್ಟ್ 3889 ಅಧಿಕ 12.952 ಮೈನಸ್ 3854.002 ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಉತ್ತರ ಕಂಡುಹಿಡಿಬೇಕು ಅಂತ ಹೇಳಿದ್ದಾರೆ. ಈ ಕ್ವಶನ್ ಮಾರ್ಕ್ನಲ್ಲಿ ಏನು ಬರಬೇಕು ಅಂತ ಕೇಳಿದ್ರು, ಹೌದಾ? ಸೊ ಈಗ ಏನು ಮಾಡಬೇಕು, 3889ನ್ನು 12.952ಕ್ಕೆ ಕೂಡಿಸ್ಕೋಬೇಕು ಮೊದಲು. ಸೊ ಇದನ್ನ ಏನು ಬರಿತೀನಿ, 3889.000 ಬರಿತೀನಿ, ಯಾಕಂದ್ರೆ ನನಗೆ ಕನ್ಫ್ಯೂಷನ್ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ .000. ಇದಕ್ಕೆ ಏನನ್ನ ಕೂಡಿಸ್ಬೇಕಂತ ಇದ್ದೀರಾ, 12.952. 12.952ನ್ನು ಕೂಡಿಸಿದ್ರೆ 0ಗೆ 2 ಕೂಡಿಸಿದ್ರೆ 2, 0ಗೆ 5 ಕೂಡಿಸಿದ್ರೆ 5, 0ಗೆ 9 ಕೂಡಿಸಿದ್ರೆ 9. ಪಾಯಿಂಟ್ ಅದೇ ಸ್ಥಾನದಲ್ಲಿರಬೇಕು, ನೆನಪಿರಲಿ. ಪಾಯಿಂಟ್ನ ಕೆಳಗಡೆ ಪಾಯಿಂಟ್ ಬರೋ ಥರ ಬರ್ಕೋಬೇಕು ನೀವು. 9 2, 9 2 ಅಂದರೆ ಏನಾಗುತ್ತೆ, 11, 1 ಕೈಲೇ 1, 8 1 9 1 10, 0 ಕೈಲೇ 1, 8 1 9, 3ಕ್ಕೆ 3, 3901.952. ಸೊ ಇದು ಈ ಕಡೆ ಇದ್ದಾಗಿಂದ ಪ್ಲಸ್ ಇದೆ, ಇದನ್ನೇನಾದರೂ ನಾವು ರಿವರ್ಸ್ ಈ ಕಡೆ ತಗೊಂಡೋದ್ರೆ ಏನಾಗಬೇಕು, ಮೈನಸ್ ಆಗಬೇಕು. ಅಥವಾ 3854ನ್ನು ಈ ಕಡೆ ತಗೊಂಡೋದ್ರೆ 3854 ಮೈನಸ್ ಆಗಬೇಕು. ಸೊ ಈಗ ಮೈನಸ್ ಕ್ವಶನ್ ಮಾರ್ಕ್ ಇರೋದನ್ನು ನಾನೇನು ಮಾಡ್ತೀನಿ, ಬಲಗಡೆ ತಗೊಬರ್ತೀನಿ. ಇದೇನಾಗಬೇಕಾಗಾದ್ರೆ ಪ್ಲಸ್ ಆಗಬೇಕು. ಇದನ್ನು ಎಕ್ಸ್ ಅಂತೇಳಿ ಬರೆಯೋಣ. ಈ ಮೈನಸ್ ಕ್ವಶನ್ ಮಾರ್ಕ್ ಇರೋದನ್ನು ಪ್ಲಸ್ ಅಂತೇಳಿ ಬರಿತೀನಿ. ಪ್ಲಸ್ ಯಾಕೆ, ಸೊ ಈಕ್ವಲ್ನ ಈ ಕಡೆ ಬಂದೆ. 3854ನ್ನ ಆ ಕಡೆ ತಗೊಂಡೋಗ್ಬೇಕು. 3854ನ್ನ ಆ ಕಡೆ ತಗೊಂಡೋದ್ರೆ ಏನಾಗಬೇಕು, ಅದನ್ನ 3901.952ರಲ್ಲಿ ನೀವೇನು ಮಾಡ್ಬೇಕಾಗತ್ತೆ, ಈಗ 3854.002ನ್ನು ಕಳಿಬೇಕು.
ಮೈನಸ್ 2ರಲ್ಲಿ 2 ಹೋದರೆ 0, 5ರಲ್ಲಿ 0 ಹೋದರೆ 5, 9ರಲ್ಲಿ 0 ಹೋದರೆ 9. 0.95 ಬರಬೇಕು. ಎಲ್ಲಿದೆ ಆಪ್ಷನ್? 0.95 ಒಂದೇ ಆಪ್ಷನ್ ಇದೆ, 47.95. ಅದನ್ನ ಕನ್ಫರ್ಮ್ ಮಾಡು. ಸೊ ಒಂದರಲ್ಲಿ 4ನ್ನು ಕಳೆಯೋದಕ್ಕಾಗಲ್ಲ, ಅದಕ್ಕೆ ಏನು ಮಾಡ್ತೀವಿ, ಈ ಕಡೆಯಿಂದ ಒಂದನ್ನು ತಗೋತೀವಿ. ಇಲ್ಲಿರೋದು 8 ಇರೋದು ಏನಾಗುತ್ತೆ, ಇಲ್ಲಿ 10 ಆಗುತ್ತೆ, ಇಲ್ಲಿ 8, ಇಲ್ಲಿ 10, ಇಲ್ಲಿ 11, ಸಾರಿ ಇಲ್ಲಿ 8, ಇಲ್ಲಿ 9, ಇಲ್ಲಿ 11. 11ರಲ್ಲಿ 4ನ್ನು ಕಳೆದ್ರೆ 7. ಓಕೆ, 9ರಲ್ಲಿ 5, ಸಾರಿ 9ರಲ್ಲಿ 5ನ್ನು ಕಳೆದ್ರೆ ಎಷ್ಟಾಗುತ್ತೆ, 9ರಲ್ಲಿ 5ನ್ನು ಕಳೆದ್ರೆ 4. ಸೊ ಇಲ್ಲೇನಾಗಿದೆ, 8ರಲ್ಲಿ 8ನ್ನು ಕಳೆದ್ರೆ 0, 3ರಲ್ಲಿ 3ನ್ನು ಕಳೆದ್ರೆ 0. 47.95 ಸರಿಯಾದಂಥ ಉತ್ತರ, 47.95. 14ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಅವುಗಳ ಮೌಲ್ಯದ ಅವರೋಹಣ ಕ್ರಮದಲ್ಲಿದೆ? ಅವುಗಳ ಮೌಲ್ಯದ ಅವರೋಹಣ ಕ್ರಮ, ಅವರೋಹಣ ಕ್ರಮ ಅಂದ್ರೆ ಏನು? ಇಳಿಕೆ ಕ್ರಮ ಅಂತೇಳಿ ಅರ್ಥ. ಓಕೆ, ಈ ಥರ ಟರ್ಮನ್ನು ಕೊಡ್ಬೋದು, ಅದಕ್ಕಾಗಿ ನೆನಪಲ್ಲಿ ಇದೇನು ಹೇಳ್ತಾ ಇದೆ, ಅವರೋಹಣ ಅಂತಂದ್ರೆ ಇಳಿಕೆ. ಸೊ ಯಾವುದು ಅವುಗಳ ಮೌಲ್ಯದ ಅವರೋಹಣ ಕ್ರಮದಲ್ಲಿದೆ. ಈಗ ನೀವೇನು ಚೆಕ್ ಮಾಡ್ತೀರಾ, ಅಂಶ ಮತ್ತು ಛೇದದ ನಡುವೆ ಎಷ್ಟು ಡಿಫ್ರೆನ್ಸ್ ಇದೆ? 1/3 2 ಡಿಫ್ರೆನ್ಸ್ ಇದೆ, 2/5 2 ಡಿಫ್ರೆನ್ಸ್ ಇದೆ, 3/7 4 ಡಿಫ್ರೆನ್ಸ್ ಇದೆ, 4/5 ಸೊ ಇದೇ ಎಷ್ಟು ಡಿಫ್ರೆನ್ಸ್ ಇದೆ, 1 ಡಿಫ್ರೆನ್ಸ್ ಇದೆ, 5/6 1 ಡಿಫ್ರೆನ್ಸ್ ಇದೆ, 6/7 1 ಡಿಫ್ರೆನ್ಸ್ ಇದೆ. ಡಿಫ್ರೆನ್ಸ್ನ ಆಧಾರದ ಮೇಲೆ ನೀವು ಏನು ಮಾಡಬೇಕಾಗತ್ತೆ, ಲೆಕ್ಕ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಈಗ ಅವರೋಹಣ ಕ್ರಮ ಇಳಿಕೆ ಕ್ರಮದಲ್ಲಿರಬೇಕು, ಅಂದರೆ ಮೊದಲು ಏನಿರಬೇಕು, ಅತಿ ಹೆಚ್ಚಿನ ಮೌಲ್ಯವನ್ನು ಹೊಂದಿರೋದು ಇರಬೇಕು. ಓಕೆ, ಸೊ ಈಗ ಕೆಲವೊಂದು ಏನಿದೆ ನಿಮಗೆ ಎಕ್ಸಾಕ್ಟ್ ಆಗಿ ಅದು ಸೇಮ್ ಛೇದವನ್ನು ಹೊಂದಿದೆ ಅಂಥದ್ದು ಕೆಲವೊಂದು ನಂಬರ್ಸ್ ಇದೆ, ಆವಾಗ ಅದನ್ನು ನಾವು ಹೇಳೋದು ಈಸಿ. ಈಗ ನೋಡಿ, 2/5 ಮತ್ತು 4/5ರಲ್ಲಿ ಯಾವುದು ದೊಡ್ಡದು ಯಾವ್ದು ಚಿಕ್ಕದು ಅಂತ ಕೇಳಿದಾಗ ನಮ್ಗೆ ಹೇಳೋದು ಏನಕ್ಕೆ ಈಸಿ, 4/5 ದೊಡ್ಡದು, 2/5 ಚಿಕ್ಕದು, ಸಣ್ಣದು. ಈಗ ಇಳಿಕೆ ಕ್ರಮದಲ್ಲಿದೆ ಅಂತಂದ್ರೆ ಮೊದಲೇನಾಗಿರ್ಬೇಕು, 4/5 ಬಂದಿರಬೇಕು, ಅದರ ನಂತರದಲ್ಲಿ 2/5 ಬಂದಿರಬೇಕು. ಯಾವ್ಯಾವ್ದ್ರಲ್ಲಿ ಮೊದಲು 2/5 ಬಂದಿದೆಯೋ ಅದು ತಪ್ಪಾಗತ್ತೆ, ಯಾಕಂದ್ರೆ ದೊಡ್ಡದು ಮೊದಲು ಬರಬೇಕು, ಚಿಕ್ಕದು ಅದರ ನಂತರ ಬರಬೇಕು ಇಳಿಕೆ ಕ್ರಮದಲ್ಲಿ. ಹಾಗಾಗಿ 4/5 ಮೊದಲಿರಬೇಕು, 2/5 ಅದರ ನಂತರ ಇರಬೇಕು. ಈ ಮೊದಲನೇ ಆಪ್ಷನ್ ನೋಡೋದಕ್ಕೋದ್ರೆ 2/5 ಮೊದಲಿದೆ, 4/5 ಅದರ ನಂತರದಲ್ಲಿದೆ, ಸಣ್ಣದು ಮೊದಲು ದೊಡ್ಡದು ಅದರ ನಂತರ, ಆ ಕಾರಣಕ್ಕಾಗಿ ಇದು ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಎರಡನೇದ್ರಲ್ಲಿ ಕೂಡ 2/5 ಮೊದಲಿದೆ, ಸೊ 2/5 3/5 ಬಂದಿದೆ ಮತ್ತೆ. ಸೊ 2/5 ಚಿಕ್ಕದು, 3/5 ದೊಡ್ಡದು, ಇದು ಕೂಡ ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಸಿ ಆಪ್ಷನಲ್ಲಿ ಕೂಡ ನೀವು ನೋಡ್ರಿ, 2/5 ಮೊದಲು ಬರ್ತದೆ, 3/5 ಅದರ ನಂತರದಲ್ಲಿ ಬರ್ತದೆ, ಇದು ಕೂಡ ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಏನಾದರೂ ನೀವು ನೋಡ್ತೀರಾ ಅಂದ್ರೆ 4/5 ಅದಾದ ನಂತರ 2/5 ಕಾಣ್ತದೆ, ಸೊ ಇದು ಒಂದೇ ಆನ್ಸರ್ ಆಗೋದಕ್ಕೆ ಸಾಧ್ಯ ಇರೋದು. ಅದೇ ರೀತಿಯಲ್ಲಿ 6/7 3/7 ಕೂಡ ನೀವು ಚೆಕ್ ಮಾಡ್ಬೋದು, 6/7 ದೊಡ್ಡದು, 3/7 ಚಿಕ್ಕದು. ಸೊ ಅದು ಕೂಡ ಆರ್ಡ್ರನ್ನು ನೀವು ಚೆಕ್ ಮಾಡಿದ್ರೆ ಆನ್ಸರ್ ಬರುತ್ತೆ. ಎಲ್ಲದರದನ್ನು ಕಂಡುಹಿಡಿಬೇಕು ಅಂತ ಇಲ್ಲ, ಕೆಲವೊಂದರಲ್ಲಿ ಏನಿರುತ್ತೆ ಛೇದ ಈಕ್ವಲ್ ಇರುತ್ತೆ, ಅದರಲ್ಲಿ ದೊಡ್ಡದು ಯಾವುದು ಚಿಕ್ಕದು ಯಾವುದು ಇದನ್ನು ಹೇಳೋದು ನಿಮ್ಗೆ ಈಸಿ, ಯಾಕಂದ್ರೆ ಅಂಶದವನ್ನು ನೋಡಿದ್ರ ಕೂಡಲೇ ಆನ್ಸರ್ ಬರುತ್ತೆ. ಸೊ ಅಂಥದನ್ನು ನೋಡ್ಕೊಂಡು ನೀವೇನು ಮಾಡ್ಬೇಕಾಗತ್ತೆ, ಆನ್ಸರ್ ಮಾಡಬೇಕಾಗತ್ತೆ. ಸೊ ಇದು 14ನೇ ಪ್ರಶ್ನೆಗೆ ಉತ್ತರ ಏನು.
15ನೇ ಪ್ರಶ್ನೆಯನ್ನು ನೋಡಿ. ಈ ಕೆಳಗಿನ ಯಾವ ಭಿನ್ನರಾಶಿಯು 3/4ಕ್ಕಿಂತ ದೊಡ್ಡದಾಗಿದೆ ಮತ್ತು 5/6ಕ್ಕಿಂತ ಕಡಿಮೆ ಇದೆ? ನಾರ್ಮಲ್ ಆಗಿ ಈ ಥರ ಕೊಟ್ಟಿದ್ದಾರೆ ಅಂತಂದರೆ ಒಂದು ಕಡೆ ಏನಿದೆ, 3/4ಕ್ಕಿಂತ ದೊಡ್ಡದಾಗಿರಬೇಕು, 5/6ಕ್ಕಿಂತ ಚಿಕ್ಕದಾಗಿರ್ಬೇಕು. ಹೌದಾ? ನಾರ್ಮಲ್ ಆಗಿ ಏನಿರುತ್ತೆ, ಇವುಗಳ ಮಧ್ಯದ ನಂಬರ್ ಇರುತ್ತೆ. ಅಂದರೆ 3 ನೆಕ್ಸ್ಟ್ 4, 4ರ ನೆಕ್ಸ್ಟು 5. ಹೌದಾ? 3 4 5 ಒಂದು ಇದಾಗುತ್ತೆ, 4 5 6 ಒಂದು ಸೀಕ್ವೆನ್ಸ್ ಆಗುತ್ತೆ. 4/5 ಇದರ ಮಧ್ಯದ ನಂಬರ್ ಆಗಿರಬೇಕು. ಸೊ ಈಗ ನಾವೇನಾದ್ರೂ ಚೆಕ್ ಮಾಡ್ತೀವಿ, 1/2, 2/3 ನೀವು ಚೆಕ್ ಮಾಡ್ತೀರಾ ಅಂದರೆ ಇವೆರಡು ಏನಾಗುತ್ತೆ, 3/4ಕ್ಕಿಂತ ಚಿಕ್ಕದು. ಹೇಗೆ ಹೇಳ್ತೀರಾ? 1/2 ಅಂದರೆ 0.5 ಅನ್ನೋದು ಗೊತ್ತಿದೆಯಾ? 3/4 ಅಂದರೆ ಎಷ್ಟು? 0.75. 2/3 ಇದನ್ನು ನೀವೇನಾದರೂ ಮಾಡಿದ್ರೆ ಎಷ್ಟು ಬರುತ್ತೆ? 0.6666 ಬರ್ತಾ ಹೋಗುತ್ತೆ. ಅದು ಕೂಡ 0.75ಕ್ಕಿಂತ ಚಿಕ್ಕದು, 3/4ಕ್ಕಿಂತ ಚಿಕ್ಕದು. ಇನ್ನು 9/10 ನಾವೇನಾದರೂ ಮಾಡಿದ್ರೆ 0.9 ಬರುತ್ತೆ. 5/6 ಅಂತಂದ್ರೆ ಏನಾಗುತ್ತೆ, ಅದು ಭಾಳ ಕಡಿಮೆ. ಸೊ ಆ ಕಾರಣಕ್ಕಾಗಿ ಇದರಲ್ಲಿ ಆನ್ಸರ್ ಯಾವ್ದಿರೋದು? 4/5 ಮಾತ್ರ. 4/5ರ ವ್ಯಾಲ್ಯೂ ಏನಾಗುತ್ತೆ, 3/4 ಮತ್ತು 5/6 ಮಧ್ಯದಲ್ಲಿ ಬರುತ್ತೆ. ನೆಕ್ಸ್ಟ್ ಕ್ವಶನ್, ಕನ್ನಡಿ ಪ್ರತಿಬಿಂಬವನ್ನು ಕಂಡುಹಿಡಿಯಿರಿ. ಸೊ ಇದರಂಥ ಈಸಿ ಕ್ವಶನ್ಸ್ ಮತ್ತೊಂದಿಲ್ಲ. ಇದರಲ್ಲಿ ಯಾವುದೇ ಕಾರಣಕ್ಕೂ ಯಾರು ತಪ್ಪು ಮಾಡಬಾರ್ದು. ಇಲ್ಲಿ ಕನ್ನಡಿಯಲ್ಲಿರುತ್ತೆ, ಈ ಒಂದು ಸ್ಥಳದಲ್ಲಿ. ಈಗ ಎರಡು ಏನಾಗಿರಬೇಕು, ಎರಡು ಮೊದಲೇ ಬರಬೇಕು. ಇಲ್ಲಿ ಎರಡು ಏನಾಗಿರಬೇಕು, ರಿವರ್ಸ್ ಆಗಿರಬೇಕು. ಅದ ಎರಡು ಈ ಥರ ರಿವರ್ಸ್ ಆಗಿರಬೇಕು. ಸೊ ನಂತರ ಒಂದಿದೆ, ಒಂದರಲ್ಲಿ ಏನಾಗಿರಬೇಕು, ಈ ಕಡೆ ಮುಖ ಆಗಿರಬೇಕು. ಸೊ ಈಗ ಎರಡು ರಿವರ್ಸ್ ಆಗಿರೋದು, ಒಂದು ಈ ಕಡೆ ಇರೋದು. ಇದನ್ನ ಚೆಕ್ ಮಾಡ್ರಿ ಯಾವ್ದ್ರಲ್ಲಿದೆ ಫಸ್ಟು ಇರೋದು, ಇದರಲ್ಲಿ ಮಾತ್ರ. ಸೊ ಇದು ಕೂಡ ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಮೊದಲು ಒಂದು ಬರೆದಿದ್ದಾರೆ, ನಂತರ ಎರಡು ಬರೆದಿದ್ದಾರೆ. ಇಲ್ಲಿ ಏನಾಗಬೇಕು, ಎಲ್ಲಿ ಯಾವ್ದು ಲಾಸ್ಟಲ್ಲಿ ಇದೆಯೋ ಅದು ಫಸ್ಟ್ ಬರಬೇಕು, ಎರಡು ಫಸ್ಟ್ ಬರಬೇಕು. ಇದು ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಓಕೆ, ಸೊ ಅದೇ ರೀತಿಯಲ್ಲಿ ಇದು ಕೂಡ ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಎಸ್ ಇಂದ ಸ್ಟಾರ್ಟ್ ಮಾಡಿದ್ರೆ ಎಸ್ ಅಷ್ಟೇ ಇಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ಎ ಇಂದ ಸ್ಟಾರ್ಟ್ ಮಾಡಿದ್ರೆ ಇದು ಏನಾಗುತ್ತೆ, ಎ ಲಾಸ್ಟ್ಗೆ ಬರಬೇಕು. ಆದರೆ ಇವ್ರು ಏನು ಮಾಡಿದರೆ ಫಸ್ಟ್ ಕೊಟ್ಟಿದ್ದಾರಲ್ಲ ಏನು, ಇದು ಕೂಡ ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಸರಿಯಾದಂಥ ಆನ್ಸರ್ ಏನು, ಆಪ್ಷನ್ 2. ನೆಕ್ಸ್ಟ್, 1965 ಇಂಡೋ ಪಾಕ್ ಇದರ ಕನ್ನಡಿ ಪ್ರತಿಬಿಂಬವನ್ನು ಬರೆಯೋದಕ್ಕೆ ಕೇಳಿದ್ರು. ಹೌದಾ? 1954 ಇಂಡೋ ಪಾಕ್ ಅಗೇನ್ ಕನ್ನಡಿ ಇರೋದಿಲ್ಲಿ. ಕೆ ಏನಿದೆ ಇದೇನಾಗಬೇಕು, ರಿವರ್ಸ್ ಆಗಿ ಬರಬೇಕು. ಕೆ ರಿವರ್ಸ್ ಆಗಿ ಬರಬೇಕು. ಫಸ್ಟ್ ಲೆಟರ್ ಏನು ಬರಬೇಕು, ಕೆ ರಿವರ್ಸ್ ಬರಬೇಕು. ಯಾವ್ಯಾವ್ದ್ರಲ್ಲಿದೆ, ಇದರಲ್ಲಿದೆ, ಇದರಲ್ಲಿದೆ, ಇದರಲ್ಲಿ ಇದೆ. ಸೊ ನೆಕ್ಸ್ಟ್ ಯಾವುದು, ಎ ಬರಬೇಕು. ಎ ನೀವು ನೋಡಿದ್ರೂ ಕೂಡ ಸೇಮ್ ಕಾಣುತ್ತೆ, ಮಿರರಲ್ಲಿ ನೋಡಿದ್ರೂ ಕೂಡ ಸೇಮ್ ಕಾಣುತ್ತೆ. ಸೊ ಈ ಕಡೆನೂ ಪಿ ಏನಾಗಬೇಕು, ರಿವರ್ಸ್ ಆಗಿ ಬರಬೇಕು. ನೆಕ್ಸ್ಟ್ ಏನು ಬರುತ್ತೆ, P. Okay, K reverse, A normal, P reverse. ಇದು ಮೂರಲ್ಲಿಯೂ ಕೂಡ ಇದೆ. ಅಂದರೆ ಆಪ್ಷನ್ ಯಾವುದು, ಇದು ಎರಡು ಮಾತ್ರ ಆಗಲ್ಲ ಅಂದರೆ ತೆಗೆದಾಕ್ಬೋದು. ನೆಕ್ಸ್ಟ್ ಬರ್ ನೆಕ್ಸ್ಟ್ ಏನಾದರೂ ನಾವು ನೋಡ್ತೀವಿ ಅಂತಂದರೆ ಏನಾಗುತ್ತೆ, ಇಲ್ಲಿ ಇಂಡೋ ಓ ಇದೆ. ಓಕೆ, ಸೊ ಓ ಮೊದಲು ಬರುತ್ತೆ, ಡಿ ರಿವರ್ಸ್ ಬರುತ್ತೆ. ಓಕೆ, ಸ್ಟ್ರೇಟ್ ಲೈನ್ ಯಾವುದು, ರಿವರ್ಸ್ ಯಾವುದು ಅದು ನೋಡಬೇಕು. ಎಲ್ಲ ಕಡೆ ಸೇಮ್ ಇದೆ, ಓ ಡಿ ತನಕ ಸೇಮ್ ಇದೆ. ಇದು ಮೂರರಲ್ಲಿ ಕೂಡ ಏನು ಎಲಿಮಿನೇಟ್ ಮಾಡೋದಕ್ಕಾಗಲ್ಲ. ಎನ್ ಏನಾಗಬೇಕು? ಎನ್, ಸೊ ಎನ್ ಅನ್ನು ನಾವು ನೋಡ್ತೀವಿ ಅಂತಂದರೆ ಎನ್, ಸೊ ನೋಡೋದಕ್ಕೆ ಸೇಮ್ ಕಾಣುತ್ತೆ, ಆದರೆ ರಿವರ್ಸ್ ಕಾಣುತ್ತೆ. ಎನ್ ಇದೆಯಲ್ಲ, ಸೊ ನೋಡೋದಕ್ಕೆ ಸೇಮ್ ಕಾಣುತ್ತೆ, ಆದರೆ ಸೊ ಆ್ಯಕ್ಚುಲಿ ಸ್ವಲ್ಪ ರಿವರ್ಸ್ ಕಾಣುತ್ತೆ. ಸೊ ಇದು ಎಲ್ಲದರಲ್ಲೂ ಸೇಮ್ ಇದೆಯಾ? ಎಸ್, ಎಲ್ಲದರಲ್ಲೂ ಸೇಮ್ ಇದೆ. ನೆಕ್ಸ್ಟ್ I ಕೂಡ ಅದೇ ಥರ ಇರುತ್ತೆ, ಐ ಕೂಡ ಇದೆ, ಐ ಕೂಡ ಸೇಮ್ ಇದೆ ಇದು ಮೂರು ಆಪ್ಷನ್ನಲ್ಲಿ. ನೆಕ್ಸ್ಟ್ 5 ಸೇಮ್ ಇದೆಯಾ? 5ನ್ನು ರಿವರ್ಸ್ ಆಗಿ ಬರಿಬೇಕು. 5ನ್ನು ರಿವರ್ಸ್ ಆಗಿ ಬರಿಬೇಕು ಅಂತಂದ್ರೆ ಏನಾಗುತ್ತೆ? ಈ ಥರ ಬರುತ್ತೆ 5. ನೆಕ್ಸ್ಟ್ 6 ಕೂಡ ರಿವರ್ಸ್ ಆಗಬೇಕು. 6 ಈ ಕಡೆ ರಿವರ್ಸ್ ಆಗುತ್ತೆ. 6 ರಿವರ್ಸ್ ಆಗಿದೆಯಾ? ಇಲ್ಲಿ ನೋಡ್ರಿ, ಇಲ್ಲೇನಾಗ್ಬಿಟ್ಟಿದೆ, 9ನ್ನು ರಿವರ್ಸ್ ಮಾಡ್ದಾಗಿದೆ. ಇಲ್ಲಿ ಎಕ್ಸಾಕ್ಟ್ 9 ಇಟ್ಟಿದ್ದಾರೆ, ಇದು ಕೂಡ ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಸರಿಯಾದಂಥ ಉತ್ತರ ಏನು ಹಾಗಾದರೆ 4. 6 ರಿವರ್ಸ್ ಆಗಬೇಕು. 9 ಕೂಡ ಏನಾಗುತ್ತೆ? 9. ಸೊ ಆ ಕಡೆ ಮುಖ ಇರೋದು ಈ ಇಲ್ಲೇನಾಗುತ್ತೆ? ಈ ಕಡೆ ಮುಖ ಆಗುತ್ತೆ, ರಿವರ್ಸ್ ಆಗುತ್ತೆ ಮುಖ. ಸೊ ಇನ್ನು ಲಾಸ್ಟಲ್ಲಿ 1 ಏನಿಲ್ಲ, ಸೊ ಇದರಲ್ಲಿ ಮುಖ ರಿವರ್ಸ್ ಆಗುತ್ತೆ. ಸೊ ಇವಿಷ್ಟು ಸರಿಯಾಗಿರೋದಲ್ಲಿ ಆಪ್ಷನ್ 4ರಲ್ಲಿ ಮಾತ್ರ. ನೆಕ್ಸ್ಟ್ 18ನೇ ಪ್ರಶ್ನೆ ನೋಡ್ರಿ, ಕನ್ನಡಿ ಪ್ರತಿಬಿಂಬವನ್ನು ಕಂಡುಹಿಡಿಯಿರಿ. ಮಲಯಾಳಂ, ಇದರ ಕನ್ನಡಿ ಪ್ರತಿಬಿಂಬ ಅಂದ್ರೆ ಏನಾಗುತ್ತೆ? ಲಾಸ್ಟಲ್ಲಿ ಎಂ ಹಾಗೆ ಬರಬೇಕು, ಎ ಕೂಡ ಹಾಗೆ, ಎಲ್ ಮಾತ್ರ ರಿವರ್ಸ್ ಬರಬೇಕು. ಓಕೆ, ಇದು ಚೆಕ್ ಮಾಡ್ರಿ, MAL, L reverse ಬಂದಿರೋದು ಎಲ್ಲೆಲ್ಲಿದೆ? ಸೊ ಈ ಥರ ತಲೆ ಕೆಳಗಾಗಿ ಬರೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕಾಗಿ ಇದನ್ನ ಎಲಿಮಿನೇಟ್ ಮಾಡ್ತೀನಿ. ಎಲ್ ಸೇಮ್ ಆಗಿ ಮಲಯಾಳಂ ಇದೇ ಥರ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ರಿವರ್ಸ್ ಆಗುತ್ತೆ, ಇದು ಕೂಡ ರಾಂಗು. ಮಲಯಾಳಂ ಎಲ್ ತಲೆ ಕೆಳಗಾಗತ್ತಾ ಅಂತ ಕೇಳಿದ್ರೆ ಇಲ್ಲ, ಇದು ವಾಟರ್ ಇಮೇಜ್ ಅಂತ ಕರಿತೀವಿ, ನೀರಿನ ಪ್ರತಿಬಿಂಬದಲ್ಲಾದ್ರೂ ಬರುತ್ತೆ, ಇಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ಓಕೆ, ಸೊ ಇನ್ನು ಮಲಯಾಳಂ ಎಲ್ ರಿವರ್ಸ್ ಆಗ್ತಿದೆ, ಎ ಮತ್ತೆ ಸೇಮು, ವೈ ಕೂಡ ಸೇಮ್ ಇರುತ್ತೆ, ಎ ಮತ್ತೆ ಸೇಮು, ಎಲ್ ಮತ್ತೆ ರಿವರ್ಸ್ ಆಗಬೇಕು, ಎ ಸೇಮ್ ಇರುತ್ತೆ, ಎಮ್ ಅದೇ ಥರ ಇರುತ್ತೆ. ಸೊ ಇದು ಆಪ್ಷನ್ನಲ್ಲಿ ಇರೋದೆಲ್ಲಿ? ಆಪ್ಷನ್ 2ರಲ್ಲಿ ಮಾತ್ರ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಕನ್ನಡಿ ಪ್ರತಿಬಿಂಬವನ್ನು ಕಂಡುಹಿಡಿಯಿರಿ. ಬ್ರಿಸ್ಕ್, ಇದರ ಕನ್ನಡಿ ಪ್ರತಿಬಿಂಬ ಬೇಕು. ಈಗ ಮೊದಲೇನಾಗುತ್ತೆ? ಕೆ ರಿವರ್ಸ್ ಆಗುತ್ತೆ. ಎಸ್ ಅಂತ ಹೇಳಿರೋದು ನೋಡೋದಕ್ಕೆ ಸೇಮ್ ಕಾಣುತ್ತೆ, ಆದರೆ ಎಸ್ನ ಮುಖ ಏನಿದೆಯಲ್ಲ ಈ ಥರ ರಿವರ್ಸ್ ಆಗುತ್ತೆ. ಎಸ್ ಐ ಸೇಮ್ ಇರುತ್ತೆ, ಆರ್ ಮತ್ತೆ ರಿವರ್ಸ್ ಆಗಬೇಕು, ಓಕೆ, ಬಿ ಕೂಡ ರಿವರ್ಸ್ ಆಗಬೇಕು. ಸೊ ಇದು ಯಾವುದ್ರಲ್ಲಿದೆ ಅಂತ ಚೆಕ್ ಮಾಡ್ರಿ. ಇಲ್ಲಿ ನೋಡ್ರಿ, ಇದರಲ್ಲಿ ಏನಾಗಿದೆ? ಆರ್ ಹಾಗೆ ಇದೆ, ಇದು ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಇದರಲ್ಲಿ ಕೆ ಹಾಗೆ ಇದೆ, ಕೆ ನೇರವಾಗಿದೆ, ಇದು ಕೂಡ ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಇನ್ನುಳಿದ ಹಾಗೆ ಎಸ್ ಅನ್ನು ನೀವು ಅಬ್ಸರ್ವ್ ಮಾಡಿ, ಇದು ಎರಡರಲ್ಲಿ ಎಸ್ ಅನ್ನು ನೀವು ನೋಡಿದ್ರೆ ಇದರಲ್ಲಿ ಎಸ್ ಇರೋ ಹಾಗೆ ಇದೆ, ನಾರ್ಮಲ್ ಆಗೇ ಇದೆ, ಆದರೆ ನಿಮ್ಗೆ ಏನಾಗುತ್ತೆ, ಇದು ರಿವರ್ಸ್ ಆಗಬೇಕು ಎಸ್, ಆ ಕಾರಣಕ್ಕಾಗಿ ಇದು ಕೂಡ ಆನ್ಸರ್ ಅಲ್ಲ. ಇದು ಮೂರು ಆನ್ಸರ್ ಅಲ್ಲ ಅಂತಂದ್ರೆ ಆನ್ಸರ್ ಉಳಿದಿರೋದು ಯಾವುದು? ಆಪ್ಷನ್ 4. ನೆಕ್ಸ್ಟ್ ಕ್ವಶನ್, ಕನ್ನಡಿ ಪ್ರತಿಬಿಂಬವನ್ನ ಕಂಡುಹಿಡಿಯಿರಿ. ವೈಟ್. ಸೊ ಇದರ ಕನ್ನಡಿ ಪ್ರತಿಬಿಂಬ ಅಂದ್ರೆ ಏನಾಗುತ್ತೆ? ಈ ಮೊದಲನೇದಾಗಿ ರಿವರ್ಸ್ ಆಗಬೇಕು, ಈ ರಿವರ್ಸ್ ಇದೆಯಾ? ಎಲ್ಲದರಲ್ಲೂ ರಿವರ್ಸ್ ಇದೆ, ಆದರೆ ಇದು ಒಂದರಲ್ಲಿ ಈ ರಿವರ್ಸ್ ಇಲ್ಲ, ಇದು ಆನ್ಸರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ನೆಕ್ಸ್ಟ್ ಟಿ ನಾರ್ಮಲ್ ಮೊದಲಿನ ಥರನೇ ಇರುತ್ತೆ, ಇಲ್ಲಿ ಈ ಥರ ರಿವರ್ಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕಾಗಿ ಏನಾಗುತ್ತೆ, ಇದು ಕೂಡ ಆನ್ಸರ್ ಅಲ್ಲ.
ನೆಕ್ಸ್ಟ್ ಟಿ ನಾರ್ಮಲ್ ಆಗಿ ಮೊದಲಿನ ಥರನೇ ಇರುತ್ತೆ. ಸೊ I ಕೂಡ ಮೊದಲಿನ ಥರನೇ ಇರುತ್ತೆ, ಎಚ್ ಕೂಡ ಮೊದಲಿನ ಥರನೇ ಇರುತ್ತೆ, ಡಬ್ಲು ಕೂಡ ಮೊದಲಿನ ಥರನೇ ಇರುತ್ತೆ. ಮಿರರ್ ಇಮೇಜಲ್ಲೂ ಕೂಡ ಡಬ್ಲು ಮೊದಲಿನ ಥರ ಇರುತ್ತೆ. ಈ ಥರ ಏನಾಗಲ್ಲ, ರಿವರ್ಸ್ ಆಗಿ ಎಮ್ ಥರ ಕಾಣಲ್ಲ. ಅದಕ್ಕಾಗಿ ಏನಾಗುತ್ತೆ, 2 ಆನ್ಸರ್ ಅಲ್ಲ. ಆಪ್ಷನ್ ಯಾವುದು ಹಾಗಾದರೆ ಸರಿಯಾದಂಥ ಆನ್ಸರು ಆಪ್ಷನ್ 3. ಓಕೆ, ಸೊ ಇದು ಹೇಗೆ ನಾವು ಈ ಒಂದು ಗಣಿತದ ಸೆಕ್ಷನ್ನಲ್ಲಿ ಅಥವಾ ರೀಸನಿಂಗ್ನ ಸೆಕ್ಷನ್ನಲ್ಲಿ ಈ ಒಂದು ಕ್ವಶನ್ ಪೇಪರನ್ನು ಬಿಡಿಸ್ತೀವಿ. ಸೊ ಧನ್ಯವಾದಗಳು ಜಾಯ್ನ್ ಆಗಿದ್ದಕ್ಕೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದ ಒಳಗಡೆ ನೆಕ್ಸ್ಟ್ ಸೊ ಮೂರನೇ ಟೆಸ್ಟ್ನ ಡಿಸ್ಕಷನನ್ನು ಮಾಡ್ತಾ. ಅಲ್ಲಿಯ ತನಕ ಇಲ್ಲಿಯ ತನಕ ಯಾರಾದರೂ ಈ ಒಂದು ಟೆಸ್ಟ್ ಪೇಪರನ್ನು ಸೊ ಅಟೆಂಡ್ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಅಟೆಂಡ್ ಮಾಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ಸೊ ಯಾವ ಮಟ್ಟದಲ್ಲಿ ನೀವು ಪ್ರಿಪೇರ್ ಆಗ್ತಿದ್ದೀರಾ ಅಂತ ತಿಳ್ಕೊಂಡು. ಧನ್ಯವಾದಗಳು, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರೂ ಕೂಡ ಆರಾಮಾಗಿರಿ. Take care, bye and see you.